Saragur ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಸರಗೂರು ತಾಲೂಕು ಹಾಗೂ Dream India Trust H D Kote ಇವರ ನೇತೃತ್ವದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಅರಿವು ಕಾರ್ಯಾಗಾರದಲ್ಲಿ ತಹಸೀಲ್ದಾರ್ ಮೋಹನ್ ಕುಮಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಾತಿ ಪದ್ಧತಿ ಅಸ್ಪೃಶ್ಯತೆ ಜೀವಂತವಾಗಿರುವ ತನಕ ದೇಶದ ಸರ್ವತೋಮುಖ ಬೆಳವಣಿಗೆಗೆ ಸಾಧ್ಯ ಎಂದರು. ಭೀಮಸೇನಾ ಮೈಸೂರು ಜಿಲ್ಲಾ ಯುವ ಘಟಕದ ಜಿಲ್ಲಾಧ್ಯಕ್ಷ ಮಹದೇವ ಮಾತನಾಡಿ, ಅಸ್ಪೃಶ್ಯತೆ ಎನ್ನುವುದು ಮೇಲ್ಜಾತಿಯ ಸಮುದಾಯಗಳು ಕೆಳಜಾತಿಯ ಜನರನ್ನು ಗುರಿಯಾಗಿಸಿಕೊಂಡು ಆಚರಿಸುವ ಸಾಮಾಜಿಕ ಬಹಿಷ್ಕಾರದ ದುಷ್ಟ ಪದ್ಧತಿಯಾಗಿದೆ. ಇದು ಭಾರತೀಯ ಸಂವಿಧಾನದ ಪ್ರಕಾರ ಕಾನೂನಿನ ಪ್ರಕಾರ ಶಿಕ್ಷಾರ್ಹವಾಗಿದೆ ಎಂದು ತಿಳಿಸಿದರು. ಡ್ರೀಮ್ ಇಂಡಿಯಾ ನಿರ್ದೇಶಕ ಸಚಿನ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಡ್ರೀಮ್ ಇಂಡಿಯಾ ನಿರ್ದೇಶಕರಾದ ಸಚಿನ್ ವಿ, ರವಿಯನ್, ಪ್ರಕಾಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನರಲ್ಲಿ ಅವೇರ್ನೆಸ್ ಕೊಡ್ತೀವಿ ಅಂತ ಅಂದ್ರೆ ನಾಚಿಕೆ ಬರುವಂತ ಸಂಗತಿನೇ ಆಕ್ಚುಲಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಆ, ವಿಸ್ತೃತವಾಗಿ ಮಾತಾಡಲಿಕ್ಕೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಇಲ್ಲಿ ನೆರೆದಿರುವಂತ ಮಕ್ಕಳಾಗ್ಬೋದು, ಅಂಗನವಾಡಿ ಕಾರ್ಯಕರ್ತರಿಗೆ ನಾನು ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಅವರು ಸಮುದಾಯದೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡುವಂಥವ್ರು ಆಕ್ಚುಲಿ. ಸೊ ಎಷ್ಟೋ ಜನಗಳಲ್ಲಿ ಎಂತೆಂಥ ವಿಷಯಗಳನ್ನು ಅಂಗನವಾಡಿ ಮುಖಾಂತರ ನಾವು ಸಾಲ್ವ್ ಮಾಡಿದಂಥ ವಿಷಯಗಳಿದೆ. ಸೊ ನೀವು ಇದ್ರ ಬಗ್ಗೆ ಹೆಚ್ಚು ಜಾಗರೂಕರಾದ್ರೆ ನಿಮ್ಮ ಸ್ತ್ರೀಶಕ್ತಿ ಸಭೆಯಲ್ಲಿರ್ಬೋದು, ತಾಯಂದಿರ ಸಭೆಯಲ್ಲಿರ್ಬೋದು, ನೀವು ಇದ್ರ ಬಗ್ಗೆ ಹೆಚ್ಚಿನ ಒಂದು ಅವೇರ್ನೆಸ್ ನೀವು ಕೊಡ್ಬೋದು. ಈ ಆಚರಣೆಗಳನ್ನ ನಿಮ್ಮ ಅಂಗನವಾಡಿಗಳಲ್ಲಾಗ್ಬೋದು, ಶಾಲೆಗಳಲ್ಲಾಗ್ಬೋದು, ಯಾವುದೇ ರೀತಿಯಾದಂಥ ಮಾಡಬಾರ್ದು. ಸೊ ನಾವು ಬೇರೆ ಬೇರೆ ಒಂದು ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಂಗನವಾಡಿಗಳಾಗ್ಬೋದು, ಈ ನಮ್ಮ ಶಾಲೆಗಳಲ್ಲಾಗ್ಬೋದು, ಬಿಸಿ ಊಟದಲ್ಲಿ ಯಾರಾದ್ರೂ ಒಬ್ರು ಆ, ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ಪಂಗಡದವರಾಗ್ಬೋದು, ಅವ್ರು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಅಂಥ ಇದಕ್ಕೆ ಮಕ್ಕಳನ್ನೇ ಕಳಿಸ್ತಾ ಇರುವಂಥ ಸಂದರ್ಭಗಳು ನಾನು ನೋಡಿದ್ದೇನೆ. ಆಗ ನಮ್ಮ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಹೋಗಿ ಆ ಒಂದು ಊರಿನಲ್ಲಿ ಒಂದು ಶಾಂತಿ ಸಭೆ ಮಾಡಿ, ಆ, ಈ ಈ ರೀತಿಯ ಆಚರಣೆಗಳು ಒಪ್ಪದಲ್ಲ, ಕಾನೂನಡಿ ಇದು ಶಿಕ್ಷಾರ್ಹ ಅಪರಾಧ ಅಂತೆಲ್ಲ ಅವ್ರಿಗೆ ತಿಳಿಸಿ ಹೇಳಿದಾಗ ಜನರ ಮನವೊಲಿಸಿಕೊಂಡು ಅವ್ರು ಮತ್ತೆ ಎಲ್ಲ ಮಕ್ಕಳನ್ನು ಕಳಿಸಿದಂಥ ಸಾಕಷ್ಟು ಸಂದರ್ಭ.
ಆ ಮಗುವಿಗೆ ಯಾವುದೇ ಜಾತಿ, ಧರ್ಮ, ಬಣ್ಣ ಯಾವುದೇ ಒಂದು ತಾರತಮ್ಯ ಇರುವುದಿಲ್ಲ. ಆದರೆ ಬೆಳೆಯುತ್ತಾ ಆ ವ್ಯಕ್ತಿ ಆ ಮಗುವಿಗೆ ಒಂದು ಜಾತಿಯ ಬಣ ಕಟ್ಟಿ, ಒಂದು ಧರ್ಮದ ಬಣ ಕಟ್ಟಿ ಆ ಮಗುವಿಗೆ ಒಂದು ಸೀಮಿತವಾಗಿ ಬದುಕುವ ರೀತಿಯಲ್ಲಿ ಮಾಡ್ತದೆ ಈ ಸಮಾಜ. ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಹುಟ್ಟುವ ಹುಟ್ಟುವುದು ಹುಟ್ಟುವಾಗಿ ವಿಶ್ವಮಾನವಾಗಿ ಹುಟ್ಟಿದ್ರೆ ಬದುಕ್ತಾ ನಾವು ಅಲ್ಪ ಮಾನವನಾಗಿ ಬೆಳಿತೇವೆ. ಯಾಕಂತಂದ್ರೆ ಜಾತಿ, ಧರ್ಮ, ಮತ, ಭೇದ ಎಲ್ಲವನ್ನು ಈ ಸಮಾಜ ಆತನಿಗೆ ಏರಲ್ಪಡುತ್ತದೆ ಏರಲ್ಪಡುತ್ತದೆ. ತದನಂತರ ಆ ಆದಿಕವಿ ಎಂದೇ ಹೆಸರುವಾಸಿರುವಂತಹ ಆ, ಪಂಪ ಕಡೆ ಹೇಳ್ತಾರೆ, ಮನುಷ್ಯ ಜಾತಿ ತಾನೆಂದೇ ಒಲವು ಅನ್ನೋದನ್ನ ಹತ್ತನೇ ಶತಮಾನದಲ್ಲಿ ಹೇಳ್ತಾರೆ. ಬಹುಶಃ ಈ ತರದ ಹೇಳಿಕೆಗಳನ್ನ ನಾವು ಅನುಸರಿಸ್ಕೊಂಡು ಬಂದಿದ್ರೆ ಇವತ್ತು ಒಂದು ಸ- ಸುಭಿಕ್ಷವಾದಂತಹ ಭಾರತ, ಸಮೃದ್ಧವಾದಂತಹ ರಾಷ್ಟ್ರವನ್ನ ನಾವು ನೋಡ್ಬೋದಾಗಿತ್ತು. ಆದರೆ ಹೇಳಿಕೆಗಳನ್ನ ಯಾ- ಯಾವಾಗಲೂ ಕೂಡ ಟೀಕೆ ಮಾಡುವಂತಹ ಜನ ಜನಸಾಮಾನ್ಯರು ಕೂಡ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ವಿಶ್ವಗುರು ಅನ್ನುವಂತಹ ಆ, ಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ, ಮನುಷ್ಯ ಜಾತಿ ಮನುಷ್ಯ ಧರ್ಮಕ್ಕಿಂತ ಮಾನವತೆ ಮಾನವೀಯತೆ ದೊಡ್ಡದು ಅನ್ನುವಂತಹ ಪರಿಕಲ್ಪನೆ ಹೇಳ್ತಾರೆ. ಬಹುಶಃ ಇವತ್ತು ಏನಾಗಿದೆ ಅಂತಂದ್ರೆ, ಬಸವಣ್ಣನವರು ನಮ್ಮವರು, ಬುದ್ಧ ನಮ್ಮವರು, ಅಂಬೇಡ್ಕರ್ ನಮ್ಮವರು, ಕುವೆಂಪು ನಮ್ಮವರು ಅನ್ನುವಂತಹ ಆಲೋಚನೆಗಳನ್ನು ನಾವು ನಮ್ಮಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ಅವರು ಅನುಸರಿಸಿರುವಂತಹ ತತ್ವಗಳು, ಆದರ್ಶಗಳನ್ನು ನಾವು ಹಿಂಬದಿಗೆ ಇ- ಇಟ್ಟುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಮಾಡ್ತೀವಿ.
ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚಂದು Saragur ತಾಲೂಕಿನಲ್ಲಿ ಅಸ್ಪೃಶ್ಯತೆ ನಿವಾರಣೆ ಕಾರ್ಯಾಗಾರವನ್ನು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಪಟ್ಟಣ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ನಮ್ಮ ಡ್ರೀಮ್ ಇಂಡಿಯಾ ಟ್ರಸ್ಟ್ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದು. ಈ ಒಂದು ಆ, ಸಹಯೋಗಕ್ಕೆ ಅನುಕೂಲ ಮಾಡಿಕೊಂಡಂಥ ಜಿಲ್ಲಾಡಳಿತಕ್ಕಾಗಿರ್ಬೋದು, ಪಟ್ಟಣ ಪಂಚಾಯತಿಗಾಗಿರ್ಬೋದು, ಸಮಾಜ ಕಲ್ಯಾಣ ನಿರ್ದೇಶಕರಾಗಿರ್ಬೋದು, ಎಲ್ಲರಿಗೂ ಕೂಡ ನಮ್ಮ ಡ್ರೀಮ್ ಇಂಡಿಯಾ ಸಂಸ್ಥೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ತ- Saragur ತಾಲೂಕಿನಾದ್ಯಂತ ಅಸ್ಪೃಶ್ಯತೆ ನಿವಾರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರೆಲ್ಲರೂ ಕೂಡ ಒಂದು ಅಸ್ಪೃಶ್ಯತೆ ನಿವಾರಣೆಯನ್ನು ಜಾಗೃತಿ ಕಾರ್ಯಕ್ರಮವನ್ನು.